Hello friends, Archana Veg Recipeಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ ದಿವಸ ನಾನು ವೀಡಿಯೋಸ್ ಯಾವುದೇ ಕೂಡ ಮಾಡ್ತಾ ಇಲ್ಲ, ಅದಕ್ಕೋಸ್ಕರ ಈ ಒಂದು ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಯಾಕೆಂತ ಹೇಳಿದರೆ ನಾನು ಆಫೀಸ್ ವರ್ಕ್ ಅಂತ ಹೇಳಿ ಕೆಲಸ ಅಂತ ಹೇಳಿ ಹೊರಗೆ ಬಂದಿದ್ದೇನೆ. ಸೊ ನನಗೆ ನನ್ನ ಏನು ಡಯಟ್ ಮಾಡ್ತಾ ಇದ್ದೇನೆ ಅದನ್ನು ಶೂಟ್ ಮಾಡಿಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಅದಕ್ಕೋಸ್ಕರ ನಿಮಗೆಲ್ಲ ಒಂದು ಮಾತಾಡುವ ಮೂಲಕ, ಕೆಲವು ವಿಷಯಗಳನ್ನು ಹೇಳೋ ಮೂಲಕ ನಾನು ಇಲ್ಲಿ ಇವತ್ತು ಈ ಥರ ವಿಡಿಯೋನ ಮಾಡ್ತಾ ಇದ್ದೇನೆ. ನಾನು ಮಾರ್ನಿಂಗ್ ಇವತ್ತು ಚಪಾತಿಯನ್ನು ಮಾಡ್ಕೊಂಡಿದ್ದೇನೆ. ಚಪಾತಿ ಅಂತ ಹೇಳಿದರೆ ಮಾಮೂಲಿಯಾಗಿ ಗೋಧಿ ಹುಡಿಯಿಂದ ಮಾಡಿದಂತಹ ಚಪಾತಿಯನ್ನು ತಿಂದರೆ ವೆಯ್ಟ್ ಲಾಸ್ ಆಗೋದಿಲ್ಲ. ಗೋಧಿ ಹುಡಿಯ ಜೊತೆಗೆ ನೀವು ಪಾಲಕ್ ಸೊಪ್ಪನ್ನು ಪ್ಯೂರಿ ಮಾಡಿಕೊಂಡು ಹಾಕ್ಕೊಳ್ಬೋದು, ಅಥವಾ ಓಟ್ಸನ್ನು ಪೌಡರ್ ಮಾಡಿಕೊಂಡು ಹಾಕ್ಕೊಳ್ಬೋದು, ಅಥವಾ ಬೀಟ್ರೂಟ್ ಜ್ಯೂಸ್ ಕೂಡ ಗೋಧಿ ಹಿಟ್ಟಿಗೆ ಸೇರಿಸ್ಕೊಳ್ಬೋದು. ನಾನಿವತ್ತು ಗೋಧಿ ಹಿಟ್ಟಿಗೆ ಓಟ್ಸನ್ನು ಮಿಕ್ಸ್ ಮಾಡಿ ಚಪಾತಿಯನ್ನು ಮಾಡಿದ್ದೇನೆ. ಒಂದು ಚಪಾತಿ ತಿಂದಿದ್ದೇನೆ ಬೆಳಿಗ್ಗೆ. ಅದರ ಜೊತೆಗೆ ನಾನು ಬೆಂಡೆಕಾಯಿ ಸಾಂಬಾರು ಮಾಡಿದ್ದೆ ನಿನ್ನೆ. ಬೆಂಡೆಕಾಯಿ ಸಾಂಬಾರನ್ನು ನಾನು ಚಪಾತಿಗೆ ತಗೊಂಡಿದ್ದೇನೆ. ಬೆಂಡೆಕಾಯಿ ಹೋಳುಗಳನ್ನು ತಿಂದಿದ್ದೇನೆ ಜಾಸ್ತಿಯಾಗಿ, ರಸ ಅಷ್ಟಾಗಿ ತಿನ್ನಲಿಲ್ಲ. ಅದರ ಜೊತೆಗೆ ಫ್ರೂಟ್ಸನ್ನು ತಗೊಂಡಿದ್ದೇನೆ. 11 ಗಂಟೆ ಅಷ್ಟೊತ್ತಿಗೆ ಆ ಫ್ರೂಟ್ಸ್ ಒಂದು ಆ್ಯಪಲ್ ತಗೊಂಡೆ. ಹಾಗೆ ಮಧ್ಯಾಹ್ನ ನಾನೇನು ಟಿಫಿನ್ ಏನು ಮನೆಯಿಂದ ಊಟ ಮಾಡಿ ತರಲಿಲ್ಲ, ನನಗೆ ಲೇಟ್ ಆಯಿತು. ಅದಕ್ಕೋಸ್ಕರ ನಾನು ಹೊರಗಿಂದ ಆರ್ಡ್ರ್ ಮಾಡಿದ್ದೆ. ಜಸ್ಟ್ ಒಂದು ಕರ್ಡ್ ರೈಸ್ ತಗೊಂಡೆ. ಹಾಗೆ ಮತ್ತು ಕರ್ಡ್ ರೈಸ್ ಸಲಾಡ್ ನಾನು ಮನೆಯಿಂದ ಕ್ಯಾರೆಟನ್ನು ಕಟ್ ಮಾಡಿ ತಗೊಂಡು ಬಂದಿದ್ದೆ, ಆದ ಕಾರಣ ಅಷ್ಟನ್ನೇ ತಗೊಂಡಿದ್ದು. ನೈಟ್ಗೆ ಇನ್ನೂ ಮನೆಗೆ ಹೋಗಿ ಆಮೇಲೆ ಮಾಡಿಕೊಳ್ಬೇಕು. ನಾನು ಈಸಿಯಾಗಿ ಮಾಡುವಂಥದ್ದು ಓಟ್ಸ್ ಸ್ಮೂದಿ, ಅದನ್ನೇ ಮಾಡಿಕೊಂಡು ಕುಡಿಯೋದು ಪಕ್ಕ ಆಗುತ್ತೆ. ಒಂದು ಅರ್ಧ ಗಂಟೆ ನೆನೆಸಲಿಕ್ಕೆ ಹಾಕಿದರೆ ಮತ್ತು ಅರ್ಧ ಗಂಟೆಯಲ್ಲಿ ಜ್ಯೂಸ್ ಮಾಡ್ಬೋದು. ಓಟ್ಸ್ ಸ್ಮೂದಿಗೆ ನೀವು ಬೇಕಾದರೆ ಫ್ರೂಟ್ಸ್ ಬೇಕಾದರೆ ಬನಾನಾ ಅಥವಾ ಪಪ್ಪಾಯ ಯಾವುದಾದ್ರೂ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಬೋದು, ಆ್ಯಪಲ್ ಏನಾದರೂ ಆ್ಯಡ್ ಮಾಡ್ಕೊಳ್ಬೋದು. ಹಾಗೆ ಬೆಳಿಗ್ಗೆ ಮಾರ್ನಿಂಗ್ ಬಿಸಿ ನೀರನ್ನು ಕುಡಿದಿದ್ದೇನೆ. ಚಿಯಾ ಸೀಡ್ಸ್ ವಾಟರ್ ಕೂಡ ಕುಡಿಬೋದು. ಚಿಯಾ ಸೀಡ್ಸನ್ನು 1.5 ಚಮಚದಷ್ಟು ನೀರಲ್ಲಿ ಹಾಕಿ ನೆನೆಸಿಡಬೇಕು. ನೈಟ್ ಆದರೂ ನೆನೆಸಿಡ್ಬೋದು, ಅಥವಾ ಒಂದು ಅರ್ಧ ಗಂಟೆ ಮೊದಲು ಕುಡಿಯೋದಕ್ಕೊಂದು ಅರ್ಧ ಗಂಟೆ ಮೊದಲು ಚಿಯಾ ಸೀಡ್ಸನ್ನು ನೆನೆಸಿಯೇ ಕುಡಿಬೇಕು. ಹಾಕೋದು ಕೂಡಲೇ ಕುಡಿಯೋದು ಅಂತ ಮಾಡಬಾರ್ದು. ಅದು ಡೈರೆಕ್ಟ್ ಕೂಡಲೇ ಹಾಕಿ ಚಿಯಾ ಸೀಡ್ಸನ್ನು ತಿಂದರೆ ಡೈಜೆಷನ್ ಪ್ರಾಬ್ಲಮ್ಸ್ ಬರ್ಬೋದು, ಡೈಜೆಷನ್ ಆಗೋದಿಲ್ಲ. ಅದನ್ನು ನೆನೆಸಿಯೇ ನಾವು ಯೂಸ್ ಮಾಡಬೇಕು. ಹಾಗೆ ನೈಟ್ ಮಲಗಬೇಕಾದ್ರೂ ಕೂಡ ನೀವು ಸಿನಮನ್ ಡ್ರಿಂಕನ್ನು ಕುಡಿಬೋದು. ದಾಲ್ಚಿನ್ನಿ ಚಕ್ಕೆಯನ್ನು ನೀರಿನಲ್ಲಿ ಕುದಿಸಿ ಅಥವಾ ಸೋಂಪಿನ ಕಾಳನ್ನು ನೀರಿನಲ್ಲಿ ಕುದಿಸಿ ನೀವು ಜ್ಯೂಸನ್ನು ಇದು ಕಷಾಯದ ಹಾಗೆ ಮಾಡಿಕೊಂಡು ಕುಡಿಬೋದು.
ನೈಟ್ ಡ್ರಿಂಕ್ ನೀವು ಮಾಡಲಿಕ್ಕೆ ಏನಾದರೂ ಗಡಿಬಿಡಿ ಆಯಿತು, ಏನಾದರೂ ಕೆಲಸದ ಒತ್ತಡ ಇತ್ತು ಅಂತಾದರೆ ನೈಟ್ ಅಟ್ಲೀಸ್ಟ್ ನೀವು ಬಿಸಿ ನೀರಾದರೂ ಕುಡಿದು ಮಲಗಿ. ನೈಟ್ ಹೊತ್ತಲ್ಲಿ ಪಪ್ಪಾಯ ತಿಂದು, ಪಪ್ಪಾಯ ಫ್ರೂಟ್ಸನ್ನು ತಿಂದು ಮಲಗೋದ್ರಿಂದ ಕೂಡ ನಮಗೆ ಈಗ ಡಯಟ್ ಮಾಡಬೇಕಾದ್ರೆ ಕಾನ್ಸ್ಟಿಪೇಷನ್ ಏನಾದರೂ ಆದರೆ ಅಂಥದ್ದು ಆಗೋದಿಲ್ಲ. ನೈಟ್ ನೀವು ಸೂಪೆಲ್ಲ ಕುಡಿತೀರಲ್ಲ ಅಥವಾ ಸಲಾಡೆಲ್ಲ ತಿಂತೀರಲ್ಲ, ಜೊತೆಗೆ ಪಪ್ಪಾಯ ಕೂಡ ಒಂದು ಸ್ವಲ್ಪ, ಒಂದು ಅರ್ಧ ತುಂಡು ಪಪ್ಪಾಯವನ್ನು ಕೂಡ ಇನ್ಕ್ಲೂಡ್ ಮಾಡಿ. ಹೀಗೆ ಮಾಡೋದ್ರಿಂದ ಕಾನ್ಸ್ಟಿಪೇಷನ್ ಅಂತೂ ಬರುವುದೇ ಇಲ್ಲ. ನನಗಂತದು ತುಂಬಾ ಹೆಲ್ಪ್ ಆಗಿದೆ. ಹಾಗೆ ನೀರಂತೂ ತುಂಬ, ನೀವು ಹೇಳಿದ ಹಾಗೆ ನೀರು 3 ಲೀಟ್ರ್ ದಿನಕ್ಕೆ ಕುಡೀತಂದರೆ ಆರೋಗ್ಯ ತುಂಬಾ ಚೆನ್ನಾಗಿರ್ತದೆ. ಹಾಗೆ ಇದಾಗಿತ್ತು ಇವತ್ತಿನ ವಿಡಿಯೋ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ. ಹಾಗೆ ನೀವು ಈ ಚಾನಲನ್ನು ಫಸ್ಟ್ ಟೈಮ್ ನೋಡೋದು ಅಂತಾದರೆ ಖಂಡಿತ ಸಬ್ಸ್ಕ್ರೈಬ್ ಆಗಲಿಕ್ಕೆ ಮರಿಬೇಡಿ. ಹೀಗೆಯೇ ಮುಂದೆ ಡಯಟ್ ರೆಸಿಪಿಯೊಂದಿಗೆ ನಾನು ಮತ್ತೆ ಬರ್ತೇನೆ. ಅವರಿಗೆ ನಮಸ್ಕಾರ. Bye bye, take care, thank you.